ಫೋರ್ಸ್ ಮಾಡಿ ತಗೊಂಡ್ ಹೋಗಿದ್ದ ಸರ್ ಪ್ರಕಾಶ್ ಗೋಪಿ ಕಂಜರ್ ಭಾಟ್ ಅಂತ ನಾನು ಕೋಲಾಪುರ್ನಾಗ ಹೋಗಿದ್ದೆ ಅಲ್ಲಿ ಕಾಲ್ ಮಾಡಿ ಅಲ್ಲಿ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನ್ಗ ಬಾ ಹೋಟೆಲ್ಗ ಅಲ್ಲಿ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನ್ಗೆ ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿದ್ ಗೊತ್ತಿಲ್ಲ ಏನು ಪಾಯ್ಸನ್ ಹಾಕಿದ್ದ ಏನು ಅವ್ನು ಕೇಳ್ಕೊಂತ ಹೋಗಿದ್ದೆ ನಾನು ಅಲ್ಲಿಂದ ಹೋಗಿ ನನ್ಗೆ ಬಸ್ನಾಗೆ ತೊಗೊಂಡು ಹೋಗಿದ್ದ ಎಲ್ಲೇ ಯಾ ಎದ್ರಾಗ ಹೋಗಿದ್ದ ಅದನ್ನ ಗೊತ್ತಿಲ್ಲ ತೊಗೊಂಡು ಹೋಗಿ ನನ್ಗೆ ಒಂದು ರೂಮ್ನಾಗ ಇಟ್ಟಿದ್ದ ಆವಾಗ ನನ್ಗೆ ಹೋಶ್ ಬಂತು ಹೋಶ್ ಬಂದ ಮೇಲೆ ನನ್ಗೆ ಕೇಳಿದ್ದಿ ನಾನು ಎಲ್ಲೇ ಬಂದಿನಿ ನಾನು ಯಾವ ಅದೀನಿ ಅಂದ್ರೆ ಕೇಳಿದ್ರೆ ಹೇಳಿಲ್ಲ ಮತ್ತೆ ಆಮೇಲೆ ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳಿ ನಂತ ಮಾತು ಅಂತ ಹೇಳಿದ್ದ ಅವ್ನು ಆ ಪ್ರಕಾಶ್ ಅಂತ ಅವ್ನು ಮತ್ತೆ ನನ್ಗೆ ಧಮಕಿ ಕೊಟ್ಟಿದ್ದ ನಿಮ್ಮ ಮಮ್ಮಿ ಡ್ಯಾಡಿಗೆ ಸಾಯಿಸಿ ಬಿಡ್ತೀನಿ ನಿನಗೂ ಸಾಯಿಸಿ ಬಿಡ್ತೀನಿ ನನ್ನ ಮಾತು ಕೇಳಿ ಹೋಗಿ ನೀನು ಇಲ್ಲಾಂದ್ರೆ ನಿನ್ಗೆ ನೋಡಿ ಏನು ಮಾಡ್ತೀನಿ ಅಂತ ಮುಂದೆ ಹಂಗೆ ಹೇಳಿ ಧಮಕಿ ಕೊಟ್ಟಿದ್ದ ಸರ್ ಅಲ್ಲ ಈಗ ಮದ್ವೆ ಯಾವ ಅದು ಮದ್ವೆ ಯಾವಾಗ ಆಗಿದೆ ಅಂದ್ರೆ ಗೊತ್ತಿಲ್ಲ ನನ್ಗೆ ಕೇಳಿದ್ರು ಹೇಳಿಲ್ಲ ನನಗೂ ಜಬರ್ದಸ್ತಿ ನನ್ನ ಜೊತೆ ಮುಂದೆ ಮಾಡಿದ್ದರ ಅಲ್ಲೇ ರೂಮ್ನಾಗ ಇಟ್ಟಿದ್ದ ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗೆ ಬಂದಿದ್ದ ಆವಾಗ ನಾನು ಆ ನ್ಯೂಸ್ ನನಗೆ ತೋರಿಸಿದ್ದ ಆಮೇಲೆ ಅಂದ ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಅಂಗಡಿ ಇದು ಕೆಲಸ ಕಡೆ ಅದೀನಿ ಅಂತ ಹೇಳಿ ನನಗೆ ಧಮಕಿ ಕೊಟ್ಟಿದ್ದ ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯಿಸಿ ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ ನಾನು ಎಂದಿನಿ ಅವ್ರು ಅಂದ ನನಗೆ ಪ್ರಕಾಶ್ ಅವ್ರು ಅಂದಿದ್ದ ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ಕ ತಗೊಂಡು ಹೋಗ್ತೀನಿ ಅಲ್ಲಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡ ಅಂತ ಹೇಳಿದ್ದ ನಾನು ಆಯ್ತು ಬಿಡ್ ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ ಎಜುಕೇಶನ್ ಬೇಕು ಇಂಥ ಎಂಥ ಕೆಲಸ ಮಾಡಬಾರ್ದಂತ ನಾನು ಅದು ಮಾಡಿದ್ದೆ ಅಲ್ಲ ಈಗ ಮೊಬೈಲ್ ಟಿ ವಿ ಮೊಬೈಲ್ ಇದು ಟಿ ವಿಗೆಲ್ಲ ಅದನ್ನ ನೋಡಿ ಅಂದ್ರೆ ನಮ್ಮ ಮರ್ಯಾದೆ ತೆಗಿತದಂತ ಇದು ಮಾಡಿದ್ನ ಅವ್ನ ಅವ್ನ ಇದ್ ನೇಮ್ ಸ್ಪಾಯ್ಲ್ ಮಾಡಾತ ಅಂತ ನಮ್ ಮಮ್ಮಿ ಡ್ಯಾಡಿ ಅಂತ ಹೇಳಿ ನನ್ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ಮಮ್ಮಿ ಡ್ಯಾಡಿ ಹೋಗಿ ನಿಮ್ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅವ್ನ್ ಹೇಳಿದ್ರು ಕೇಳ ಬಂದಿದ್ದೆ ಹಿಂಗ್ ಕೊಡ್ತೀನಿ ಸ್ಟೇಟ್ಮೆಂಟ್ ಅಂತ ಹೇಳಿ ಬಂದಿದ್ದೆ ಮತ್ತ ಅವ್ನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹಂಗ ಹೇಳಿದ್ದ ಹಂಗೆ ಕೊಟ್ಟಿಲ್ಲ ಟಾರ್ಚರ್ ಕೊಟ್ಟಿದ್ದ ಬ್ಯಾಡ್ ತೋರ್ಸೋದು ಅಂತ ಹೇಳ್ತಾ ಕೆಲಸ ಮಾಡಿದ್ದ ನನ್ನ ಜೊತೆ ಮೊಬೈಲ್ ನಾಗೆಂಡಿಂಗ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಮಾಡ್ಬೇಕು ನಾಯಾ ಬೇಕೀಗ ನಾನು ಎಜುಕೇಶನ್ ಸ್ಪಾಯಿಲ್ ಆಯ್ತಾ ಲೈಫ್ ಸ್ಪಾಯ್ಲ್ ಆಯ್ತಾ ಅವನ್ ಬಗ್ಗೆ ನನ್ಗ ತಲೆನಾಗಿ ಏನೇನ್ ಮಾಡಿದ್ದ ನನ್ಗ ಸರ್ ಈಗ ನನ್ಗ ಅವ್ನ ಏನ್ ಹಾಕಿದ್ದ ಜ್ಯೂಸ್ನಾಗ ಅದ್ ಗೊತ್ತಿಲ್ಲ ಅವ್ನ್ ಮತ್ ಕೇಳ್ಕೊಂತ ಹೋಗಿದ್ದೆ ಧಮಕಿ ಭಾಳ ಕೊಟ್ಟಿದ್ದ ಅವನು ಮತ್ತೆ ಆಮೇಲೆ ಅವ್ರ ಹೆಂತಿ ಬಂತ ನನ್ಗೆ ಹೇಳಿದ್ದ ಅವನ್ ಹಿಂಗದ ಹಂಗದ್ ಅವಾಗ ನನ್ಗೆ ಭರಸ ಆತ ಆ ಹೆಂತಿ ಜೊತೆ ಹೆಂಗ್ ಮಾಡಿದ್ದ ಹಂಗ ನನ್ನ ಜ್ಯೋತಿನೂ ಮಾಡಿದ್ದ ಮತ್ತೆ ಎರಡ್ ಮೂರು ಹುಡ್ಗಿ ಎಂಗಲ್ಸ್ನು ಹಂಗ ಮಾಡಿದ್ದಂತ ನನಗೂ ಹೇಳಿದ್ದ ಅವನು ನಾನು ನಿನ್ನ ಜೊತಿನೂ ಹಂಗೆ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದ ನಾನು ಗಾಬರಿ ಹಾಕಿಬಿಟ್ಟು ನಾನು ಓಡಿ ಬಂದಿ ಅಲ್ಲಿಂದ